ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಮೊದಲ ರಾಜ್ಯಸಭೆಯ ನಾಯಕರು ಯಾರು? ಎನ್ ಗೋಪಾಲಸ್ವಾಮಿ ಅಯ್ಯಂಗಾರ್. ಎರಡನೇ ಪ್ರಶ್ನೆ, ಲೋಕಸಭಾ ಸ ಪ್ರಸ್ತುತ ಸಭಾಪತಿ ಓಂ ಬಿರ್ಲಾ. ಮೂರನೇ ಪ್ರಶ್ನೆ, ಅತಿ ಹೆಚ್ಚು ಲೋಕಸಭೆ ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ. ನಾಲ್ಕನೇ ಪ್ರಶ್ನೆ, ರಾಜ್ಯಗಳ ವಿಧಾನ ಪರಿಷತ್ತುಗಳನ್ನು ರದ್ದತಿ ಅಥವಾ ನಿರ್ಮಾಣ ಮಾಡುವ ಸಂವಿಧಾನದ ವಿಧಿ ಯಾವುದು? ನೂರ ಅರವತ್ತೊಂಬತ್ತನೇ ವಿಧಿ. ಐದನೇ ಪ್ರಶ್ನೆ, ಕರ್ನಾಟಕದ ಸಿಂಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಗಂಗಾಧರ್ ರಾವ್ ದೇಶಪಾಂಡೆ. ಆರನೇ ಪ್ರಶ್ನೆ, ಹಿಂದೂಸ್ತಾನಿ ಸೇವಾದಳ ಸಂಘವನ್ನು ಸ್ಥಾಪಿಸಿದವರು ಯಾರು? Doctor N S Hardikar. ಏಳನೇ ಪ್ರಶ್ನೆ, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಣೆ ನೀಡಿದವರು ಬಾಲ್ ಗಂಗಾಧರ್ ತಿಲಕರು. ಎಂಟನೇ ಪ್ರಶ್ನೆ, ಬೇಡರ ದಂಗೆ ಎಷ್ಟರಲ್ಲಿ ನಡೆಯಿತು? ಹದಿನೆಂಟುನೂರ ಐವತ್ತೇಳರಲ್ಲಿ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಕಾಂಗ್ರೆಸ್ ಸ್ವಾತಂತ್ರ್ಯ ಸಂಗ್ರಾಮ ಸ್ಥಾಪನೆಯಾದ ವರ್ಷ ಹದಿನೆಂಟುನೂರ ಎಂಬತ್ತೈದು. ಹತ್ತನೇ ಪ್ರಶ್ನೆ, ಹೋಮ್ ರೂಲ್ ಲೀಗ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಹದಿನಾರರಲ್ಲಿ. ಹನ್ನೊಂದನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆ ಬರೆದ ಕವಿ ಯಾರು? ಹುಯಿಲಗೋಳ ನಾರಾಯಣ. ಹನ್ನೆರಡನೇ ಪ್ರಶ್ನೆ, ಗೌತಮಿ ಪುತ್ರನು ಅಲಂಕರಿಸಿದ ಬಿರುದು ತ್ರೈಸಮುದ್ರತೋಯ ಪಿತವಾಹನ. ಹದಿಮೂರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯ ಯಾವ ನಗರದಲ್ಲಿದೆ? ನೆದರ್ಲ್ಯಾಂಡ್ನಲ್ಲಿ. ಹದಿನಾಲ್ಕನೇ ಪ್ರಶ್ನೆ, ಮಕ್ಕಳ ಹಕ್ಕುಗಳ ಘೋಷಣೆ ಆದದ್ದು ಯಾವ ವರ್ಷ? ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ತೊಂಬತ್ಮೂರು. ಹದಿನಾರನೇ ಪ್ರಶ್ನೆ, ಭಾರತ ವಿಶ್ವಸಂಸ್ಥೆಯು ಸದಸ್ಯತ್ವ ಪಡೆದಿದ್ದು ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ. ಹದಿನೇಳನೇ ಪ್ರಶ್ನೆ, ಬುದ್ಧನು ಪರಿನಿರ್ವಾಣ ಹೊಂದಿದ್ದು ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತೇಳರಲ್ಲಿ. ಹದಿನೆಂಟನೇ ಪ್ರಶ್ನೆ, ಅಲೆಕ್ಸಾಂಡರ್ ಭಾರತದಲ್ಲಿ ದಂಡಯಾತ್ರೆ ನಡೆಸಿದ್ದ ಅವಧಿ ಇಪ್ಪತ್ತೇಳು ತಿಂಗಳುಗಳು. ಹತ್ತೊಂಬತ್ತನೇ ಪ್ರಶ್ನೆ, ಚೈತ್ಯ ಎಂದರೆ ಬೌದ್ಧ ಭಿಕ್ಷುಗಳ ನಿವಾಸ. ಇಪ್ಪತ್ತನೇ ಪ್ರಶ್ನೆ, ಧರ್ಮಸ್ಥಳ ಗೊಮ್ಮಟೇಶ ವಿಗ್ರಹದ ಶಿಲ್ಪಿ ಯಾರು? Ranjal Gopal Shenoy. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.